ಇಲ್ಲಿಂದ ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ ಹಂಗೆ. ಬಟ್ ಈಗ ಲೇಕಲ್ಲಿ ನೀರಿಲ್ವಂತ. ಸದ್ಯಕ್ಕೆ ನಾವು ಗುಂಟೂರು, ಯಾವ ಊರು ಗೊತ್ತಿರೋ ಗುರು ಹೆಸರು? ಗುಂಡ್ಲೂರಾ? ಏನು ಹೆಸರು ಇದು? ಪ್ಲೇನು ಹಿಂಗೆ ಅಂದ್ರೂ ರೋಡ್ ಹಿಂಗಿಂಗೆ ಕಾಣಿಸ್ತಿದೆ. ಸೊ ಬಟ್ ಸಿಕ್ಕಾಪಟ್ಟೆ ಕರ್ವ್ಸಲ್ಲಿ ಹೊಡೆದೀನಿ ಸ್ನೇಹಿತರೆ. ಆಲ್ಮೋಸ್ಟ್ ಮುನ್ನೂರಕ್ಕೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಸಿಕ್ಕಲಿಲ್ಲ ಅಂತ ಥ್ಯಾಂಕ್ಫುಲಿ ನಾನು ಮೋಟೋ ಬಾಕ್ಸ್ ಟಾಪ್ ಬಾಕ್ಸ್ನ ಲಾಕ್ ಮಾಡಿದ್ದೆ. ಒಂದೊಂಥರ ನೋಡೋದೇ ಒಂಥರ ಖುಷಿ. ನೋಡಿ, ಇಲ್ಲೊಂದು ಇನ್ನೊಂದು ನವಿಲು, ಇಲ್ಲು ಡೌನ್ ಇಲ್ಲು ಎಲ್ಲ ಇತ್ತು ಸ್ನೇಹಿತರೆ. ಭಾರಿ ಖುಷಿಯಾಗಿದೆ ನನಗಂತೂ. ಯಪ್ಪ, ನೀವೇನಾದರೂ ಮೈಲೇಜ್ ಕನ್ಸಿಡ್ರ್ ಮಾಡಿ ಈ ಗಾಡಿ ಬೇಡ ಅನ್ನಂಗೆ ಅಂತ ದೊಡ್ಡದಾಗಿ ಬಿದ್ದಂಗೆ ಗುರು. ನೋಡೋಣ, ಇಲ್ಲೇ ಒಂದು ಪಂಚರ್ ಶಾಪ್. ಆಲ್ಮೋಸ್ಟ್ ಬಿಡದಿ ರೀಚ್ ಆಗಿ ಇಲ್ಲೇ ಬಂದ್ವಿ. Ooty ಬಿಟ್ಟು ಟ್ವೆಂಟಿ ಕಿಲೋಮೀಟರ್ಸ್ ಈ ಕಡೆ ಬಂದಿದ್ದೀವಿ. ನಾನು ತುಂಬ ಮುಂಚೆ ಬಾಲ್ಯದ ನೆನಪು, ತಮಿಳ್ನಾಡು ಅವ್ರ ಫ್ರೆಂಡ್ ಇದ್ದರು, ಅವಾಗ ಈ ಲೇಕ್ ನಮಗೆ ತೋರಿಸಿದ್ರು. ಆ ರೂಟ್ಗೆ ಹೋಗ್ತಾ ಇದ್ದೀನಿ. I don't ಹಂಗೆ ಇದೆಯಾ ಅಂತ ಸುಮ್ಮನೆ ಮ್ಯಾಪಲ್ಲಿ ಹಾಕಿದೆ. ಸಡನ್ನಾಗಿ ಊಟಿಗೆ ಬಂದಾಗ ಫ್ಲ್ಯಾಶ್ ಆಯಿತು. ಸ್ಟೇ ಹಾಕಿಂತ I thought ಕೂನೂರಿಗೆ ಬೇಡ ಅನ್ನಿಸ್ತು, ಕೂನ ಟ್ರೈನಲ್ಲಿ ಹೋದರೆ ಮಜಾ. ಸೊ ಅದರಿಂದ ಅವಲಂಚಿಗೆ ಹೋಗ್ತಾ ಇದ್ದೀನಿ. ಆಮೇಲೆ ನೋಡಿ ಸ್ನೇಹಿತರೆ, ಹಿಂದ್ಗಡೆ ಬ್ಯೂಟಿ. ಸೊ ನಾನು ತುಂಬ ದಿನ ಅನ್ಕೋತಿದ್ದೆ ಈ ಥರ ಟೀ ಎಸ್ಟೇಟ್ ಮಧ್ಯೆ ಗಾಡಿ ಹೊಡಿಬೇಕು ಅಂತ. ಭಾಳ ಖುಷಿ ಆಯಿತು. ಆ್ಯಕ್ಚುಲಿ ಈಗ ಸಸಿ ಹಾಕ್ತಾ ಇದ್ದಾರೆ. ಸೊ ಇಲ್ಲಿಂದ ಹೋಗೋಣ. ಹೋಗಿ ಅಕಸ್ಮಾತ್ ತುಂಬ ಲೇಟ್ ಆದರೆ ನಾನು, ಯಾಕಂದರೆ ಅಲ್ಲಿ ಚೆಕ್ ಪೋಸ್ಟ್ ಕ್ಲೋಸ್ ಮಾಡಿಬಿಡ್ತಾರೆ ನಮ್ಮ ಮಧುಮಲೆದು. ಸೊ ಅಕಸ್ಮಾತ್ ತುಂಬ ಲೇಟ್ ಆದರೆ ಇಲ್ಲೇ ಸ್ಟೇ ಆಗ್ತೀನಿ ಹೋಟ್ಲ್ ಹುಡ್ಕೊಂಡು. ಇಲ್ಲ ಅಂದರೆ ಇವತ್ತೇ ವಾಪಸ್ ಬೆಂಗಳೂರಿಗೆ. So
Much, much, much later.
ಯಾವುದೋ ಒಂದು ಹಾಡಿದೆಯಲ್ಲ ಸ್ನೇಹಿತರೆ, ಯಾವುದಪ್ಪ ಅದು? ಒಂದೇ ಉಸಿರಂತೆ ಇನ್ನು ನಾನು ನೀನು, ಅದೇ ಇದು, ಅದೇ ಸ್ಪಾಟ್ ಅವಲಂಚಿ. ಈಗ ಗೊತ್ತಾಯ್ತು. ಬೇರೆ ಟೈಮಲ್ಲಿ ಬಂದರೆ ಕ್ರೇಜಿ ಆಗಿರುತ್ತೆ, ಬಟ್ ಈಗಲೂ ಒಂಥರ ಕೂಲಾಗಿದೆ ನನಗೆ. ಜಾಕೆಟ್ ಇಡೋಕ್ಕೆ ಅಲ್ಲೊಂದು ಹೋಟ್ಲು ಸಿಕ್ತು, ಅಲ್ಲಿ ಜಾಕೆಟ್ ಇಟ್ಬಿಟ್ಟು ಬಂದೆ. ಎಲ್ಲ ಹೋಮ್ ಗಾರ್ಡ್ಸ್ ಎಲ್ಲ ಇದ್ದಾರೆ. ಇಲ್ಲಿಂದ ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ ಹಂಗೆ. ಬಟ್ ಈಗ ಲೇಕಲ್ಲಿ ನೀರಿಲ್ವಂತ.
ಸ್ವಲ್ಪ ಹೊತ್ತಾದ್ಮೇಲೆ ನಮಗೆ ಈ ನೇಪಾಳಿ ಹುಡುಗರು ಕಾಣಿಸಿದ್ರು, ಹೋಳಿ ಆಚರಿಸ್ತಾಯಿದ್ರು. ಭಾಳ ಖುಷಿಪಟ್ಟರು ಗಾಡಿ ನೋಡಿಬಿಟ್ಟು. ಸೊ ಹಂಗೆ ಅವ್ರ ಹಿಂದೆನೇ ಫಾಲೋ ಮಾಡ್ಕೊಂಡು ಹೋದೆ, ಯಾಕಂದರೆ ಅವ್ರು ಮೇನ್ ರೋಡ್ಗೆ ಹೋಗೋ ತನಕ ತೋರಿಸ್ತೀನಿ ಅಂತ ಹೇಳಿದ್ರು. ನನಗೀಗ ಮೈಸೂರು ರೋಡು ಎಲ್ಲೋ ಮ್ಯಾಪಲ್ಲಿ ಡಿಸ್ಕನೆಕ್ಟ್ ಆಗಿಬಿಟ್ಟಿದೆ. ಸೊ ಅದರಿಂದ ಅವ್ರ ಹಿಂದೆನೇ ಹೋಗ್ತಾಯಿದ್ದೀನಿ. ನೇಪಾಳದವ್ರದ್ದು ಇದೊಂದು ಎಲ್ಲೋದ್ರೂ ಇದ್ದಾರೆ, ಡಸಂಟ್ ಮ್ಯಾಟರ್. ಸೊ ಪ್ರತಿಯೊಂದು ಕೆಲಸದಲ್ಲೂ ಇಲ್ಲಿ ಬಂದ್ಬಿಟ್ಟು ಮೇನ್ ಇವರು ಅಗ್ರಿಕಲ್ಚರು, ಈ ಕ್ರಾಪಿಂಗ್ದೆಲ್ಲ ಕಲಿಯೋಕ್ಕೆ ಕಲಿಯೋದಕ್ಕೆ ಅನ್ನೋದಕ್ಕಿಂತ ಕೆಲಸಗಾರರಾಗಿ ಬಂದಿರ್ತಾರೆ. ಅದಾದಮೇಲೆ ಸ್ವಲ್ಪ ಹೊತ್ತಿನಲ್ಲಿ ಇವ್ರು ಸೆಲೆಬ್ರೇಷನ್ ಮಧ್ಯದಲ್ಲಿ ಒಂದು ಶ್ರದ್ಧಾಂಜಲಿ ವೆಹಿಕಲ್ಸ್ ಹೋಯ್ತು. ಸೊ ಅದರಿಂದ ಎಲ್ಲ ಸೈಲೆಂಟ್ ಆದರು. ಸೊ ಅವಾಗ ಅನ್ನಿಸ್ತಾ ಇತ್ತು ನೋಡಿ, ಒಂದು ಕಡೆ ಹ್ಯಾಪಿನೆಸ್ಸು ಖುಷಿ, ಇನ್ನೊಂದು ಕಡೆ ಈ ಥರ. ಸೊ ಜೀವನದ ಎರಡೂ ಭಾಗನೂ ನೋಡ್ಬಿಟ್ಟು ಅಲ್ಲಿಂದ ಕೈ ಮುಕ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೆ. ಈ ಕುದುರೆ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ, ಕಪ್ಪು ಬಿಳುಪು. ಈ ಬಿಳಿ ಅಶ್ವಮೇಧ ನೋಡ್ತಾ ಇದ್ರೆ ನನ್ನ ಬೈಕ್ದೇ ನೆನಪಾಗ್ತಿದೆ. ನನ್ನ ಬೈಕ್ ಹೆಸರು ಸಮೇತ the white snow, ಅಂದರೆ ಶ್ವೇತಾಶ್ವ ಅಂತ. ಸೊ ಖುಷಿ ಆಯಿತು ನೋಡಿ, ಕ್ಲೀನಾಗಿತ್ತು ಆ ಕುದುರೆ. ಸೊ ಮುಂದೆ ಮೈಸೂರು ರೋಡ್ಗೆ ಕನೆಕ್ಟ್ ಆದಮೇಲೆ ಮಾತಾಡೋಣ. ಸ್ನೇಹಿತರೆ, Mudumalai forest road one way ಮಾಡಿದ್ದಾರೆ. I don't know, ತುಂಬ ದಿನದಿಂದ ಇರ್ಬೋದು, ನಾನು ಅದೇ ಅಂದ್ಕೊಂಡೆ, ಬರ್ಬೇಕಾದ್ರೆ ವೆಹಿಕಲ್ಸೇ ಇರಲಿಲ್ಲ. ಸೊ ಈಗ ಗುಂಟೂರು ಮೇಲೆ ತೊಗೋತೀವಿ, ಅಂದರೆ ಆ ಯೂರ್ಪಿನ್ ಕರ್ವ್ ಮೇಲೆ ವಾಪಸ್ ಹೋಗೋಕ್ಕಾಗಲ್ಲ, ಮೂವತ್ತೊಂದು ಕರ್ವ್ ಇದೆಯಲ್ಲ, ಇದು ಸ್ವಲ್ಪ ಲಾಂಗ್ ಆಗುತ್ತೆ, ಬಟ್ that's okay. ಹಂಗೆ ಹೋಗಿದ್ರೆ ಸ್ವಲ್ಪ ಪೆಟ್ರೋಲ್ ಉಳಿತಾ ಇತ್ತು. ಸೊ ಒಳ್ಳೇದೇ ಮಾಡಿದ್ದಾರೆ, ಯಾಕಂದರೆ ಅಪೋಸಿಟಲ್ಲಿ ಅಪ್ಪೀಲ್ ಮಾಡ್ತಾ ಇರ್ತಾರಲ್ಲ, ವೆಹಿಕಲ್ಸ್ ಬರಬಾರ್ದು ಅಂತ ಒನ್ ಒನ್ ವೇ ಮಾಡಿದ್ದಾರೆ. ಸೊ ಸದ್ಯಕ್ಕೆ ನಾವು ಗುಂಟೂರು, ಯಾವ ಊರು ಗೊತ್ತಿರೋ ಗುರು, ಹೆಸ್ರು ಗುಂಡ್ಲೂರಾ, ಏನು ಹೆಸರು ಬರುತ್ತೆ ಕರೆಕ್ಟಾಗಿ ಗೊತ್ತಿಲ್ಲ ನಂಗೆ, ಗುಂಡ್ಲೂರು ಅನಿಸುತ್ತೆ, ನೀಲಗಿರೀಸ್ದೆಲ್ಲ ಬರುತ್ತೆ. ಈಗ ನೆಕ್ಸ್ಟು ಆ ರೂಟ್ ಮೇಲೆ ಹೋಗೋಣ. ಆಮೇಲೆ ನಾನು ಹೋಗಿದ್ದು ಸ್ವಲ್ಪ ಊಟಿ ಎಕ್ಸ್ಪ್ಲೋರ್ ಮಾಡೋಣ ಅಂತ, ಅಂದರೆ ಊಟಿ ಸಿಟಿ ಟೌನ್ ಹೆಂಗಿದೆ ಅಂತ ನೋಡಬೇಕು ಅಂತ ಸುಮ್ಮನೆ ಮಾರ್ಕೆಟ್ ಒಳಗಡೆ ರೋಡ್ ತೊಗೊಂಡೆ. ಇಲ್ಲಿ ನೋಡಿದ್ರೆ ಎಲ್ಲಿ ನೋಡಿದ್ರೂ ಜಾಸ್ತಿ ಫ್ರೂಟ್ಸ್ ಅಂಗಡಿಗಳು, ಮಧ್ಯ ಮಧ್ಯದಲ್ಲಿ ಮಟನು ಚಿಕನ್ ಅಂಗಡಿಗಳು. ಸೊ ಈ ರೋಡ್ ಹಿಂಗೆ ಮುಂದಕ್ಕೆ ಹೋದರೆ ಸೀದಾ ನಮಗೆ ಮೈಸೂರು ರೋಡ್ಗೆ ಕನೆಕ್ಟ್ ಆಗುತ್ತೆ. ಮೈಸೂರು ರೋಡು, ಕೊಯಮತ್ತೂರು ರೋಡು ಇದೆಲ್ಲ ಒಂದೇ ರೂಟು, ಗುಂಡ್ಲೂರು ಮೇಲೆ ಹೋಗಬೇಕು. ಸೊ ಸ ಸದ್ಯಕ್ಕೆ ನಮ್ಮ ಪ್ಲ್ಯಾನ್ ಇರೋದು ಆಗಲೇ ಹೇಳ್ದಂಗೆ Kerala ಗೆ ಅಂತ ಹೇಳಿ ನಾವು ಊಟಿಗೆ ಬಂದುಬಿಟ್ಟಿದ್ದೀನಿ. ಸೊ ಫಸ್ಟು ನಾವು ಎಲ್ಲಾದರೂ ಒಂದು ಕಡೆ ಚಾಕ್ಲೇಟ್ ತೊಗೋಬೇಕು ವೈಫ್ಗೆ. ಈ ಲೇಕ್ ನೋಡಿ ತುಂಬ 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 ಚೆನ್ನಾಗಿದೆ, ಖುಷಿ ಆಯಿತು. ಸೊ ಮುಂದಕ್ಕೆ ಹೋಗ್ತಾ ಎಲ್ಲ ನಿಲ್ಲಿಸ್ಬಿಟ್ಟು ಒಂದು ಕಡೆ ಚಾಕ್ಲೇಟು, ಹೋಮ್ ಮೇಡ್ ಚಾಕ್ಲೇಟ್ಸು ಊಟಿಲಿ ತುಂಬ ಚೆನ್ನಾಗಿರೋ ಸಿಗುತ್ತೆ. ನಾವು ಪ್ರತಿ ಸಲ ಬಂದಾಗ ತೊಗೊಂಡಿದ್ದೀನಿ. ಸ್ವಲ್ಪ ಆದರೆ ತೊಗೊಂಡು ಹೋಗೋಣ. ಸೋಫಾ ರೋಡ್ಸ್ ಅಂತೂ ಸಖತ್ತಾಗಿದೆ. So let's enjoy with the music.
Much, much, much later.
ಇದೊಂದು ಚಾಕ್ಲೇಟ್ ತೊಗೊಳ್ಳೋಣ ಅಂತ ಬಂದೆ. ಇಲ್ಲಿ ಮೈಸೂರು ರೋಡಲ್ಲಿ ನೆಸ್ಟ್ ಆ್ಯಂಡ್ ಮಿಸ್ಟ್ ಅಂತ ಒಂದು ಚಾಕ್ಲೇಟ್ ಶಾಪ್ ಇದೆ, ಅಲ್ಲಿ ತೊಗೋತಾ ಇದ್ದೀನಿ. ಇದು ಪ್ಲೇನು ಅದು ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ಸ್ ಮಿಕ್ಸ್ ಮಾಡಿ. ಎಲ್ಲ ವೆರೈಟಿ ವೆರೈಟಿ ಚಾಕ್ಲೇಟ್ ಸಿಗ್ತಾವೆ ಸ್ನೇಹಿತರೆ. ಅಂದರೆ ಮುಂಚೆ ಥರ ರೇಟ್ ಇಲ್ಲ, ಈಗ ತುಂಬ ರೇಟ್ ಜಾಸ್ತಿ ಆಗಿದೆ. ಮುಂಚೆ ಎಲ್ಲ ಹಂಡ್ರೆಡ್ ಗ್ರಾಮ್ಸ್ ಸಿಕ್ಸ್ಟಿ ಸೆವೆಂಟಿ ಹಂಗಿತ್ತಲ್ಲ, ಈಗ ಮಿನಿಮಮ್ ಏಯ್ಟಿ ರುಪೀಸ್ ಅಂದ್ಕೊಳ್ಳಿ. ಬಟ್ ವರ್ತು, ಟೇಸ್ಟ್ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಸೊ ಹೋಮ್ ಮಿನಿಸ್ಟ್ರು ಖುಷಿ ಪಡಿಸ್ಬೇಕು, ಊಟಿಗೆ ಒಬ್ಬನೇ ಬಂದಿದ್ದೀನಿ. ಆಲ್ರೆಡಿ ಮೆಸೇಜಲ್ಲಿ ತಮಾಷೆ ಮಾಡ್ತಾ ಇದ್ದಾರೆ. So basically it's okay. Next ಇನ್ನೊಂದ್ಸಲ ಸಮ್ಮರ್ ಬೇಡ, ಸಮ್ಮರ್ ಬಿಟ್ಟು ಸಹ ಸಮ್ಮರಲ್ಲೂ ಇದು one of the great place. But ನೀವು ವಿಂಟರಲ್ಲಿ ಬರ್ತೀರಾ ಅಂದರೆ ಕಪಲ್ಸು ಚೆನ್ನಾಗಿರುತ್ತೆ. ಸೋಲೋ ಬರ್ತೀರಾ ಅಂದರೆ ಸಮ್ಮರೇ ಬೆಟ್ರು. ಏನಕ್ಕೆ ಅಂದರೆ ಇದಕ್ಕಿಂತ ಒಳ್ಳೆ ಪ್ಲೇಸ್ ಇಲ್ಲ. ನಾನು ಈಗ ಯೋಚನೆ ಮಾಡ್ತಾ ಇದ್ದೀನಿ, ಇನ್ನೊಂದು ಅರ್ಧ ಗಂಟೆ ಆದರೆ ಸೆಕೆ ಸ್ಟಾರ್ಟ್ ಆಗುತ್ತೆ, ಮೈಸೂರು ಕನೆಕ್ಟ್ ಆಗ್ಬಿಡ್ತೀವಲ್ಲ. ಸೊ ಇಲ್ಲಿ ಆರಾಮಾಗಿ ಜಾಕೆಟ್ ಹಾಕೊಂಡು ರೈಡ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇಲ್ಲಿಂದ ಓಡೋಣ ಈಗ. ನೆಕ್ಸ್ಟು ಕಾಣಿಸಿದ್ದು ನನಗೆ ಒಂದು ಶೂಟಿಂಗ್ ಸ್ಪಾಟು. ಹಳೆ ಮೂವೀಸೆಲ್ಲ ಶೂಟಿಂಗ್ ಮಾಡಿದ್ದಾರೆ. ಬಟ್ ಸ್ವಲ್ಪ ಕ್ರೌಡ್ ಜಾಸ್ತಿ ಇರೋದ್ರಿಂದ ಬೈಕರ್ಸ್ ನಿಲ್ಲಿಸಿ ಹೋಗುವಂಥ ಪ್ಲೇಸ್ ಅಂತೂ ಅಲ್ಲ. ಸೊ ಆಮೇಲೆ ನಮಗೆ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಯಿತು. ಇಲ್ಲಿಂದ ಗುಂಡ್ಲೂರು ಲಿಮಿಟ್ಸಿಗೆ ಬರುತ್ತೆ ಅನ್ಸುತ್ತಿದ್ದು ಕೊನೆಯ ಸಿಟಿ ತಮಿಳ್ನಾಡಿಗೆ. ಅದಾದಮೇಲೆ ನಮ್ಮ ಕರ್ನಾಟಕ ಬರುತ್ತೆ, ಮದುಮಲೆ ಫಾರೆಸ್ಟ್ ಬರುತ್ತೆ. ಸೊ ಇಲ್ಲಿಂದ ಒಂದು ಖುಷಿಯ ವಿಚಾರ ಅಂದರೆ ಎಲ್ಲ ಕನ್ನಡ ಮಾತಾಡ್ತಾರೆ, ತಮಿಳು ಮಾತಾಡ್ತಾರೆ. So there is no language barrier. ನೀವು ತಮಿಳಲ್ಲಿ ಅಥವಾ ಕನ್ನಡದಲ್ಲಿ ಹೆಂಗೆ ಮಾತಾಡಿದ್ರು ಅರ್ಥ ಮಾಡ್ಕೋತಾರೆ. ಸೊ ಶಾಪಲ್ಲೆಲ್ಲ ಅದೊಂದು ಖುಷಿ ಆಯಿತು. ಆಮೇಲೆ ಬ್ಯೂಟಿಫುಲ್ ಗ್ರೀನ್ರಿ ಮಧ್ಯದಲ್ಲಿ ನಾವು ಅವಲಂಚಲ್ಲಿ ಏನು ನೋಡಿದ್ವಿ ಅದೇ ಥರ ಇಲ್ಲಿ ಸಮ್ಮರ್ ಆದ್ರೂ ಕಾಫಿ ಎಸ್ಟೇಟ್ಸು ಚೆನ್ನಾಗಿದೆ. ಅಂದರೆ ಈ ಘಾಟ್ ಸೆಕ್ಷನ್ ಎಸ್ಪೆಷಲಿ ತುಂಬ ವೆಹಿಕಲ್ಸ್ ಓಡಾಡೋದಲ್ವಾ, ಇದು K S R T C ಬಸ್ಸಲ್ಲಿ ಇದೇ ರೂಟಲ್ಲಿ ಓಡೋದು. ನಿಮಗೆ ಆ ಕಡೆ ಯೂಪಿನ್ ಕರ್ವ್ಸ್ ಅಥವಾ ಕ್ಲಿಫ್ಟಲ್ಲಿ ಬಿಡಲ್ಲ. ಮೂವತ್ತೊಂದು ಕರ್ವ್ಸಲ್ಲಿ ನಾವು ಬಂದ್ವಲ್ಲ, ಆ ವಿಡಿಯೋ ನೀವು ನೋಡಿಲ್ಲ ಅಂದ್ರೆ ದಯವಿಟ್ಟು ಐ ಬಟನ್ ಬರ್ತಾ ಇರುತ್ತೆ, ಅದನ್ನು ಚೆಕ್ ಮಾಡಿ. ಸೊ ಆ ರೂಟಲ್ಲಿ ಬಿಡಲ್ಲ. ಸೊ ಅದರಿಂದ this is the one of the main. ಆಮೇಲೆ ನಿಮಗೆ ಗೊತ್ತಿರೋಂಗೆ ಕಬ್ಬು, ಅಕ್ಕಿ ಪ್ರತಿಯೊಂದು ಮಂಡ್ಯ, ಮಳವಳ್ಳಿ, ಮೈಸೂರು ಕಡೆಯಿಂದ ಊಟಿ ಕಡೆಗೆ ತುಂಬ ಡೈಲಿ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ. So it's very very important connectivity ಚೆನ್ನಾಗಿರೋದು. ಸೊ ಅದರಿಂದ ರೋಡು ಅಷ್ಟೇ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ಇಲ್ಲಿಂದ I can feel little ಕರ್ನಾಟಕದ ಕಡೆ ಬಂದ್ವಿ ಅಂತ. ಊಟಿದು ಆ ಕೋಲ್ಡ್ನೆಸ್ ಒಂಥರ ಏನೋ ಫ್ರೀಝರಲ್ಲಿ ಇದ್ದಿದ್ದು ಊರಿನ ಥರ ಫೀಲಿಂಗು. ಇವನ್ ಸಮ್ಮರಲ್ಲಿ ಅಲ್ಲಿ ಗಾಳಿ ಬರ್ತಿದ್ದಿದ್ದು ರೀತಿ. ಬಟ್ ಇಲ್ಲಿ ಸ್ವಲ್ಪ ವಾರ್ಮ್ ಆಗಿದೆ ಅಂತ ಅನಿಸುತ್ತೆ. ಆಬ್ವಿಯಸ್ಲಿ ಗುಂಡೂರು ಹತ್ರ ಬರ್ತಾಯಿದ್ದೀವಿ ಈಗ. ನೆಕ್ಸ್ಟು ನಮಗೆ ಸಿಗುವಂಥದ್ದು ಈ ನೀಲಗಿರಿಸ್ ಮರದ್ದೊಂದು ಒಳ್ಳೆ ಲೊಕೇಶನ್ನು. ಸೊ ಆದರೆ ಒಂಥರ ನಿಲ್ಲಿಸ್ಬಿಟ್ಟು ಅಲ್ಲಿ ಫೋಟೋಸ್ ತೆಗೆಯೋಣ. ಇಲ್ಲಿ ನೀವು ಮಧ್ಯ ಮಧ್ಯೆ ನೋಡ್ಬೋದು, ರೋಡ್ಸಲ್ಲೆಲ್ಲ ಸಿಮೆಂಟಿಂಗ್ ವರ್ಕ್ ಆಗಿದೆ, ಎಲ್ಲೂ ನೀರು ನಿಂತ್ಕೋಬಾರ್ದು ಅಂದ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ. ಬೈಕ್ ರೈಡಿಂಗಿಗೆ ನಂತರ ನೀವು ಒನ್ ಡೇಗೆ ಬಂದು ಸ್ಟೇ ಆಗದೆ ಹೋಗ್ತೀನ ಅಂದ್ರೂ ಟಯರ್ಡ್ನೆಸ್ ಅಂತೂ ಆಗಲ್ಲ, because of the climate, ಇಲ್ಲಿರುವಂಥ ಕ್ಲೈಮೇಟು. ಅದಾದಮೇಲೆ ಸ್ವಲ್ಪ ದೂರದಲ್ಲಿ ನಮಗೊಂದು ಹಂಟರ್ ಅವರು ಸಿಕ್ಕಿದ್ರು, two fifty Hunter three fifty Royal Enfield. So ಅವರು ಹಿಂದ್ಗಡೆ ನನಗೆ ಭಾರಿ ಅಪ್ರಿಷಿಯೇಟ್ ಮಾಡಬೇಕು, ಹಿಂದ್ಗಡೆ ಒಂದು ಮಡ್ಗಾಡ್ ಬಿಚ್ಚಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಾಡಿ.
ಆಮೇಲೆ ಸ್ಟಾರ್ಟ್ ಆಗಿದ್ದು ಬಂದ್ಬಿಟ್ಟು ನೀಲಗಿರಿ ತೋಪು ಅಲ್ಲ, ನೀಲಗಿರಿ ಮಧ್ಯದಲ್ಲಿ ಹೋಗುವಂಥ ರಸ್ತೆ. ಈ ಊರನ್ನು ಊಟಿನ ಉಡಕಮಂಡಲ, ನೀಲಗಿರಿ ಊಟಿ ಅಂತ ಕರೀತಾರೆ. ಸೊ ಬ್ರಿಟಿಷರಿಗೆ ಅಥವಾ ನಮ್ಮ ರೀಸೆಂಟ್ ಮಿನಿಸ್ಟ್ರು ಜಯಲಲಿತಾ ಅವರು ಸಿ ಎಮ್, ನಮ್ಮ ಇಂಡಿಯಾದ one of the best C M ಅಂತ ಹೇಳ್ತಾರೆ, ತಮಿಳ್ನಾಡು ಸಿ ಎಮ್ ಆಗಿದ್ದವರು. ಅವ್ರಿಗೂ ಇಲ್ಲಿ ಗೆಸ್ಟ್ ಹೌಸ್ಗಳು, ಸ್ಕೂಲು, ಕಾಲೇಜಸ್ ಎಲ್ಲ ತುಂಬ ಇದೆ. ಸೊ ಅದರಿಂದ this is one of the good place. So ಇಲ್ಲಿ ಎಲ್ಲಾದರೂ ನಾವು ನಿಲ್ಲಿಸ್ಬಿಟ್ಟು ನೆಕ್ಸ್ಟು ಒಂದೆರಡು ಮೂರು ಫೋಟೋಸ್ ತೆಗಿಯೋಣ. ನೋಡ್ಬೋದು ನೀಲಗಿರಿ ಮರಗಳು ಎಷ್ಟು ಟಾಲ್ ಆಗಿದೆ ಅಂದರೆ, ನೀಲಗಿರಿ ಇದ್ದ ಕಡೆ ನೀರಿರಲ್ಲ ಅಂತ ಹೇಳ್ತಾರೆ, ಬಟ್ ಇಲ್ಲಿ ಆ ಥರ ಏನೂ ಇಲ್ಲ, ನೀರು ಜಾಸ್ತಿ ಇದೆ. ಸೊ ನೀಲಗಿರಿನೂ ಭೂಮಿದಲ್ಲಿ ಅಂದರೆ ಒಂದು ಮಾತಿದೆ ಅಲ್ಲ, ನೀಲಗಿರಿ ಅಕ್ಕಪಕ್ಕ ಬೋರ್ ತೆಗೆದ್ರೆ ನೀರು ಸಿಗಲ್ಲ ಅನ್ನೋದು. ಬಟ್ ಊಟಿಲಿ ಮಳೆನೂ ಜಾಸ್ತಿ ಆಗುತ್ತೆ, ಬಟ್ ನೀಲಗಿರಿಸು ಜಾಸ್ತಿ ಇದೆ. So it's a good place actually. Brake ಇಲ್ಲ, ಹೊಡಿತಾನೆ ಇದ್ದೀನಿ ಹೊಡಿತಾ ಇದ್ದೀನಿ. ಹೆಂಗಾಗ್ಬಿಟ್ಟಿದೆ ಕಣ್ಣಿಂಗ್ ಅಂದ್ರೂ ರೋಡ್ ಹಿಂಗಿಂಗೆ ಕಾಣಿಸ್ತಿದೆ. ಸೊ ಆ್ಯಕ್ಚುಲಿ ಸ್ಟೇ ಆಗೋ ಪ್ಲ್ಯಾನ್ ಇತ್ತು, ಇನ್ನೊಂದು ಥರ ಪ್ಲ್ಯಾನ್ ಮಾಡದೆ ಬಂದರೆ ಇದೊಂದು. ಅಂದರೆ ಈಗ ಬರ್ಬೇಕಾದ್ರೆ ನಾನು ಇಲ್ಲೆಲ್ಲೇ ರೂಮ್ ಎಲ್ಲ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ, ಸೀದಾ ಬಂದೆ. ಅದಾದಮೇಲೆ ನೋಡಿದ್ರೆ ಸ್ವಲ್ಪ ಅಲ್ಲಲ್ಲಿ ಕ್ರೌಡ್ ನೋಡಿದ ತಕ್ಷಣ ಅನ್ನಿಸ್ತು ಮೇ ಬಿ ಸೋಲೋ ಬಂದಿರೋದ್ರಿಂದ ಓಟ್ಬಿಡೋದೇ ಬೆಸ್ಟು ಅಂತ. ಸೊ ವಾಪಸ್ ಹೋಗ್ತಾ ಇದ್ದೀನಿ. ಬಟ್ ಸಿಕ್ಕಾಪಟ್ಟೆ ಕರ್ವ್ಸಲ್ಲಿ ಹೊಡೆದೀನಿ ಸ್ನೇಹಿತರೆ. ಆಲ್ಮೋಸ್ಟ್ ಮುನ್ನೂರು ಕಿ ಮುನ್ನೂರ ಇಪ್ಪತ್ತು ಕಿಲೋಮೀಟ್ರಲ್ಲಿ ನೂರೈವತ್ತು ಕಿಲೋಮೀಟ್ರ್ ಬಿಟ್ಟು ಇನ್ನೆಲ್ಲ ಫುಲ್ ಘಾಟ್ ಸೆಕ್ಷನಲ್ಲೇ ಹೊಡೆದಿದ್ದೀನಿ, ಅವಳಂಚಿ ರೂಟಲ್ಲಿ, ಅದರಲ್ಲಿ ಇದರಲ್ಲೆಲ್ಲ. ಸೊ ಇದೊಂದು ರೋಡ್ ಸಖತ್ತಾಗಿದೆ ಅಂದ್ಕೊಳ್ಳಿ. ನೀಲಗಿರಿಸ್ ಅಂದರೆ ಅಂದರೆ ಊಟಿಗೆ ಉಡಕಮಂಡ್ಲ, ನೀಲಗಿರಿಸು ಅಂತೆಲ್ಲ ಕರೀತಾರೆ, because ಅಷ್ಟೊಂದು ನೀಲಗಿರಿ ಮರಗಳಿದೆ ಇಲ್ಲಿ. ಸೊ ನಾನು ಕೇಳ್ಬೋದು, ಇಷ್ಟು ಕರ್ವ್ಸಲ್ಲಿ ಹೊಡೆದಿರೋ ಅಲೈನ್ಮೆಂಟು ಏನಾದರೂ ವೀಲ್ಸಿಂದ ಆಯ್ತಾ ಅಂತ. ರಾಂಗ್ ಅಲೈನ್ಮೆಂಟ್ ಆ ಥರ ಎಳೆಯೋದೇನಿಲ್ಲ, ಏನೂ ಇಲ್ಲ, ತೊಂದರೆ ಇಲ್ಲ ಸ್ನೇಹಿತರೆ. ವಾಟರ್ ಕ್ರಾಸಿಂಗ್ದು ಏನೋ ಒಂದು ಕಮೆಂಟ್ ಬಿಟ್ಟರೆ ನನಗೆ ಇಲ್ಲಿ ತನಕನೂ ಏನಂದ್ರೆ ಏನೂ ತೊಂದರೆನೂ ಆಗಿಲ್ಲ, ಎಲ್ಲೂ ರೈಟಿಗೆ ಪುಲ್ ಇಲ್ಲ. ಕ್ರಾಸ್ ಬಾಕ್ಸ್ ಆಗಲಿ ನಾರ್ಮಲ್ ಸ್ಪಾಕ್ಸ್ ಆಗಲಿ ಏರ್ ಕರೆಕ್ಟಾಗಿದ್ದರೆ ಅಲ್ಟಿಮೇಟಾಗಿ ವರ್ಕ್ ಆಗುತ್ತೆ. ಸೊ ಏನೂ ತೊಂದರೆ ಆಗಿಲ್ಲ. ಕನ್ಸೋಲ್ ಕಡೆ ನೋಡಿದಾಗ ಗೊತ್ತಾಯಿತು ನನ್ನ ಗಾಡಿ ಆಲ್ಮೋಸ್ಟ್ ಹತ್ತು ಸಾವಿರ ಕಿಲೋಮೀಟ್ರ್ ಆಗಿದೆ. ತ್ರೀ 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 ಅಂದರೆ ನೈನ್ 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 ಇದೆ. ಎರರ್ ನಂಬರ್ ಅಂತಾರೆ ಇದನ್ನು, ಟ್ರಿಪಲ್ ನೈನ್ ಅಂದರೆ ಡಿಫಾಲ್ಟ್ ನಂಬರ್ ಅಂತ I T B T ಭಾಷೆಯಲ್ಲಿ. ಸೊ ಈಗ ಹತ್ತು ಸಾವಿರ ಕಿಲೋಮೀಟ್ರಿಗೆ ಹೋಗ್ತಾ ಇದೆ ಗಾಡಿ. ಸೊ ಅದೇ ಸ್ನೇಹಿತರೆ, ರಾಯಲ್ ಎನ್ಫೀಲ್ಡು ಆ ಕಾಲದಿಂದ ಇಲ್ಲಿ ತನಕ ಮಾರ್ಕೆಟಿಂಗ್ ಏನಿಗೆ ಉಳಿಸ್ಕೊಂಬಂದಿದ್ರೆ ಇದೇ ಕಾರಣಕ್ಕೆ. ಸೊ ಹತ್ತು ಸಾವಿರ ಓಡಿದ್ರೂ ಯಾವುದೇ ರೀತಿ ಮೇಜರ್ ಪ್ರಾಬ್ಲಮ್ ಅಂತೂ ಕೊಟ್ಟಿಲ್ಲ ಗಾಡಿ. ಡಿಸ್ಪ್ಲೇ ಚೇಂಜಸ್ ಅದು ಇದು ಸಣ್ಣ ಪುಟ್ಟದ್ದು ಬಿಟ್ಟರೆ ಸೊ ಎಲ್ಲೂ ಏನೂ ತೊಂದರೆ ಆಗಿಲ್ಲ.
ಈಗ ನಾವಿರೋ ಜಾಗ ಬಂದ್ಬಿಟ್ಟು ಮದುಮಲೆ ಚೆಕ್ ಪೋಸ್ಟು. ಇಲ್ಲಿಂದ ಸ್ವಲ್ಪ ದೂರಕ್ಕೆ ನಮ್ಮ ಕರ್ನಾಟಕ ಚೆಕ್ ಪೋಸ್ಟ್ ಬರುತ್ತೆ. ಸ್ವಲ್ಪ ನೀರು ಕುಡಿಯೋಕ್ಕೂ ನಿಲ್ಸ್ಕೊಳ್ಳೋಕ್ಕೂ ಇಲ್ಲಿ ಪರ್ಮಿಷನ್ ತೊಗೋಬೇಕು, ನೀವು ಗಾಡಿನ ಹಂಗಂಗೆ ನಿಲ್ಸ್ಕೊಳಂಗಿಲ್ಲ. ನಾನು ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ನಾನು ನ್ಯಾಪ್ ಮಾಡಿ ಹಾಗೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ನನಗೊಂದು ಆಶ್ಚರ್ಯ ಆಗಿದ್ದು, ಈ ರೋಡಲ್ಲಿ ಒಂದು ಒಂದು ಪ್ರಾಣಿಗಳು ಸೈಟಿಂಗ್ ಆಗಿಲ್ಲ ಇವತ್ತು, ಎಕ್ಸ್ಪೆಷಲಿ ಸಮ್ಮರ್ ಅಲ್ವಾ ಆದ್ದರಿಂದ. ಬಟ್ ನವಿಲುಗಳಂತೂ ಸಿಕ್ಕಾಪಟ್ಟೆ ಇತ್ತು. ನಾನು ತೋರಿಸ್ತೀನಿ ನಿಮಗೆ ಮುಂದಿನ ಈ ಕ್ಲಿಪ್ಸಲ್ಲಿ. ನವಿಲುಗಳು ಸಂಜೆ ಆಗ್ತಿದ್ದಂಗೆ, I don't know ಅದೇನೋ ಪ್ರಕೃತಿ ವಿಸ್ಮಯನೇ ಏನೋ, ಸಂಜೆ ಆಗ್ತಿದ್ದಂಗೆ ರೋಡಲ್ಲಿ ವೆಹಿಕಲ್ಸ್ ಇದ್ರೂ ಭಯ ಇಲ್ದೇ ಕಾರ್ನರ್ ಕಾರ್ನರ್ಗೆ ಬರ್ತಾ ಇತ್ತು. ಆಮೇಲೆ ಈ ಜಿಂಕೆಗಳು ಮೋಸ್ಟ್ ಕಾಮನ್ ಥಿಂಗು. ಸೊ ತುಂಬ ಕಡೆ ಅದಂತೂ ಸ್ಪಾಟೆಡ್ ಡಿಯರ್ಸ್ ಅಂತೂ ತುಂಬ ಕಡೆ ನೋಡೋಕ್ಕೆ ಸಿಕ್ತು. ಬರ್ಬೇಕಾದ್ರೂ ಹಳೆ ವ್ಲಾಗಲ್ಲಿ ತೋರಿಸಿದ್ದೀನಿ ನಿಮಗೆ. ಕಣ್ಣು ಮಿಟುಕಿಸ್ಬೇಕಾದ್ರೆಲ್ಲ ಬರೀ ಸ್ಪಾಟೆಡ್ ಡಿಯರ್ಸೇ ಕಾಣಿಸೋದು. Because evening ಆಗ್ತಿದ್ದಂಗೆ I think ಸ್ವಲ್ಪ ಗ್ರೀನಿಶ್ ಆಗಿರುತ್ತಲ್ಲ ಈ ಕಾರ್ನರ್ ಸೈಡ್ಗಳಲ್ಲೆಲ್ಲ, ಈ ರೋಡ್ ಸೈಡ್ಗಳೆಲ್ಲ. ಸೊ ಅದರಿಂದ ಮೇ ಬಿ ಮೇಯಕ್ಕೆ ಬರುತ್ತೆ ಅನಿಸುತ್ತೆ. ನವಿಲುಗಳು ಅಷ್ಟೇ ರೋಡ್ ಅಂಚಿನೆಲ್ಲ ತುಂಬ ಇತ್ತು. ಸೊ ಅದು ನೋಡಿಕೊಂಡು ಇಲ್ಲೊಂದಷ್ಟು ಜಿಂಕೆಗಳು ನೋಡ್ಕೊಂಡು ಹಂಗೆ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಮುಂದಿನ ರೈಡ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಂದಿದ್ದಕ್ಕೂ ಲಾಸ್ ಇಲ್ಲ ಅಂತ ಈ ಈವ್ನಿಂಗ್ ಕಾಡು ಮಧ್ಯೆ ರೋಡಲ್ಲಿ ಒಂದು ಆನೆನೂ ಕಾಣಿಸ್ತು, ನೀರು ಕುಡಿತಾ ಇತ್ತು ಒಂದಷ್ಟು ದೂರದಲ್ಲಿ. ಸೊ ನನಗೊಂದು ಖುಷಿ ಆಯಿತು, ಅಟ್ಲೀಸ್ಟ್ ಆನೆ ಆದರೂ ಸ್ಪಾಟಿಂಗ್ ಆಯ್ತಲ್ಲ ಇಷ್ಟು ದೂರ ಬಂದಿದ್ದಕ್ಕೆ ಅಂತ. ಕಾಡಾನೆ ನೋಡೋ ಮಜಾನೇ ಬೇರೆ ಸ್ನೇಹಿತರೆ. ಫೈನಲಿ ಕರ್ನಾಟಕ ಬಂಡೀಪುರ್ ಚೆಕ್ ಪೋಸ್ಟ್ಗೆ ರೀಚ್ ಆದ್ವಿ. ಸೊ ಇಲ್ಲಿ ಗಾಡಿ ನಿಲ್ಲಿಸೋಂಗಿಲ್ಲ, ಆದ್ರೂ ಸ್ವಲ್ಪ ಪರ್ಮಿಷನ್ ಕೇಳಿಕೊಂಡು ನಾನು ನೀರು ಕುಡಿತೀನಿ ಅಂತ ಹೇಳಿದೆ. ಅವರು ಕೈಂಡ್ ಇನಫ್ ಆಗಿ ಖಂಡಿತ ಸರ್ ಸೈಡ್ ಗಾಡಿ ಹಾಕ್ಬಿಟ್ಟು ನೀರು ಕುಡೀರಿ ಅಂದರು. ಇಲ್ಲಿ ಗಾಡಿ ನಿಲ್ಲಿಸ್ಬೇಕಾದ್ರೆ ಒಂದು ದೊಡ್ಡ ತೊಂದರೆ ಬಂದ್ಬಿಟ್ಟು ಕೋತಿಗಳದ್ದು. ನಾನು ಸುಮ್ಮನೆ ಹಿಂಗೆ ಗಾಡಿ ಹಿಂಗೆ ನಿಲ್ಲಿಸ್ಬಿಟ್ಟು ಹಿಂಗೆ ಈ ಕಡೆ ಬಂದೆ, ನಿಮಗೆ ಕೋತಿಗಳೊಂದಷ್ಟು ಟಾಪ್ ಬಾಕ್ಸ್ ಓಪನ್ ಮಾಡೋಕ್ಕೆ ಅದು ಇದು ಎಲ್ಲ ಟ್ರೈ ಮಾಡ್ತಾಯಿತ್ತು. ಕೋತಿ ಚೇಷ್ಟೆ ಅಂತಾರಲ್ಲ, ಸ್ವಲ್ಪ ಪ್ಯಾನಿಕ್ ಮಾಡುತ್ತೆ ಅದು. ನೀವು ಹೆದ್ರ್ಕೊಂಡ್ರೆ ನಿಮ್ಮನ್ನ ಹೆದರ್ಸಿಟ್ಬಿಡುತ್ತೆ. ಮೊಬೈಲು ಏನಾದರೂ ಬೆಲೆ ಬಾಳುವ ವಸ್ತುಗಳಿದ್ದರೆ ಕಿತ್ಕೊಂಡು ಹೋಗ್ಬಿಡುತ್ತೆ. ಸೊ ಸ್ವಲ್ಪ ಹೊತ್ತು ಹಂಗೆ ಇದು ಮಾಡ್ತಾಯಿತ್ತು. ನೋಡಿ ಅಲ್ಲಿ ಗಾಡಿ ಮೇಲೆ ಹತ್ಬಿಟ್ಟು ಹೆಂಗೆ ಮಾಡ್ತಾಯಿದೆ, ಚಾರ್ಜರ್ ವೈರ್ ಎಳೆಯೋದು ಏನೇನೋ ಮಾಡ್ತಾಯಿತ್ತು.
ಆಮೇಲೆ ಬ್ಯಾಗಲ್ಲಿ ಏನೂ ಇರಲಿಲ್ಲ, ಎದುರಿಸಿಟ್ಬಿಡ್ತು ಗುರು ಸೀರಿಯಸ್ಲಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅದಾಗದೇ ಹೋಯ್ತು, ಏನೂ ಸಿಕ್ಕಲಿಲ್ಲ ಅಂತ. ಥ್ಯಾಂಕ್ಫುಲಿ ನಾನು ಮೋಟೋ ಬಾಕ್ಸ್ ಟಾಪ್ ಬಾಕ್ಸ್ನ ಲಾಕ್ ಮಾಡಿದ್ದೆ. ಆಮೇಲೆ ಮದುಮಲೈ ಮತ್ತು ಬಂಡೀಪುರ ಈ ಎರಡು ಚೆಕ್ ಪೋಸ್ಟಲ್ಲೂ ನಾನು ಮೇನ್ ಡಿಫ್ರೆನ್ಸ್ ನೋಡಿದ್ದು ಬಂದ್ಬಿಟ್ಟು ಈ ಹಂಪ್ಗಳು ಹಾಕಿದ್ದಾರಲ್ಲ, ಇಲ್ಲಿ ನಿಮ್ಮ ನಂಬರ್ ಅಂದರೆ ಕ್ಯಾಪ್ಚರ್ ಮಾಡುತ್ತೆ. ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ, ಸೇಮ್ ನೈಸ್ ರೋಡ್ ಥರನೇ. ಅವ್ರು ಏನು ಮ್ಯಾನ್ಯುವಲಿ ಏನು ಟೈಪ್ ಮಾಡಲ್ಲ, ಬರ್ಕೊಳ್ಳಲ್ಲ. ಬಟ್ ಮಧುಮಲೆಯಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಬರ್ಕೋತಾರಲ್ಲಿ. ಬಟ್ ಇಲ್ಲಿ ತುಂಬ ಪ್ರಾಸೆಸಿಂಗ್ ಬೇಗ ಆಗುತ್ತೆ, because ಇದೆಲ್ಲ ಸೆನ್ಸರ್ಸ್ ಮೇಲೆ ವರ್ಕ್ ಆಗುತ್ತೆ. ಆಮೇಲೆ ಹಾಗೆ ಮುಂದೆ ಹೋಗ್ತಾ ಇನ್ನೊಂದು ನವಿಲು ಕಾಣಿಸ್ತು. ತುಂಬ ಗಂಡು ನವಿಲುಗಳು ರೋಡ್ ಸೈಡ್ ಸೈಡಲ್ಲೇ ಬರ್ತಾಯಿತ್ತು. ಸೊ ಅದೊಂದು ಒಂಥರ ನೋಡೋದೇ ಒಂಥರ ಖುಷಿ. ನೋಡಿ ಇಲ್ಲೊಂದು ಇನ್ನೊಂದು ನವಿಲು ಸಖತ್ತಾಗಿತ್ತು ಮಾತ್ರ. ಸೊ ಇಷ್ಟು ಹತ್ರದಿಂದ ನವಿಲು ನೋಡೋದೊಂಥರ ಮಜಾ. ಝೂವಲ್ಲೆಲ್ಲ ನೋಡ್ತೀವಿ, ತೋಟಗಳಲ್ಲಿ ನೋಡ್ತೀವಿ, ಬಟ್ ಈ ಥರ ಹೈವೇಸಲ್ಲಿ ಟೂರಿಂಗ್ ಮಾಡ್ಬೇಕಾದ್ರೆ ಪಕ್ಕ ಪಕ್ಕದ ಬರೋದಿದೆಯಲ್ಲ, ಖುಷಿ ಆಯಿತು. ಅದ್ರ ಜೊತೆ ಒಂದಷ್ಟು ಹೆಣ್ಣು ಗುಂಪುಗಳು ಇತ್ತು. ಇದೇ ರೋಡಲ್ಲಿ ನಮ್ಮ ಡಾಮಿನೋರ್ದನ್ನು ಸ್ಟೆಬಿಲಿಟಿ ಚೆಕ್ ಮಾಡೋಣ ಅಂತ ನಾವು ಹಳೆ ಡೊಮಿನಾರ್ ಕೊಡೋಕ್ಕಿಂತ ಮುಂಚೆ ರೈಡಲ್ಲಿ ನೋಡಿದ್ವಿ. ಸೊ ಅದೇ ಸ್ಪಾಟಲ್ಲಿ ಸುಮ್ಮನೆ ಹೆಂಗೆ ಹೋಗುತ್ತೆ ಗಾಡಿ ಅಂತ ಚೆಕ್ ಮಾಡಿದೆ ಕೈ ಬಿಟ್ಟು. ಕ್ರಾಸ್ ಬಾಕ್ಸಿಂದ ಏನೂ ತೊಂದರೆ ಇಲ್ಲ, ಸ್ಟೇಬಲ್ ಆಗಿದೆ ಗಾಡಿ. ಎಲ್ಲೂ ರೈಟಿಗೆ ಎಳೆಯೋದು ಲೆಫ್ಟ್ಗೆ ಎಳೆಯೋದು ಒಂದು ಚೂರು ಇಲ್ಲ. ನೋಡ್ಬೋದು ನೀವು, ಇದು ಇಷ್ಟು ಪರ್ಫೆಕ್ಟಾಗಿ ಸ್ಟ್ರೈಟ್ ರೋಡ್ ಇದೆ, ಆರಾಮಾಗಿ ಆ ಲೈನ್ ಬಿಟ್ಟು ಆ ಕಡೆ ಈ ಕಡೆ ಅಡಿತಾ ಇಲ್ಲ. ಮುಂದೆ ವೆಯ್ಟ್ ಇದೆ ಇದು ಕೆ ಟಿ ಎಮ್ಗಿಂತ ಗಾಡಿ. ಸೊ ಅದರಿಂದ ನೀವು ಹಂಪ್ಗಳಲ್ಲಿ you don't have to worry too much holding the handle. So ಅದೊಂದು ಖುಷಿಯ ವಿಚಾರ ಹಿಮಾಲಯನ್ದು, because of the extra weight.
Much, much, much later.
ಸ್ನೇಹಿತರೆ, ಆ್ಯಕ್ಚುಲಿ ವ್ಲಾಗ್ ಮಾಡಲಿಲ್ಲ, ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು. ಈಗ ಆಲ್ಮೋಸ್ಟ್ ಚನ್ನಪಟ್ಟಣ ಹತ್ರ ಇದ್ದೀವಿ. ಒಂದು ಖುಷಿಯ ವಿಚಾರ ಏನಂದರೆ, ಫೋರ್ ಫಿಫ್ಟಿ ಸಿ ಸಿ ಗಾಡಿ, okay, tank to tank mileage ನಾನು ಚೆಕ್ ಮಾಡಿದ ಮೈಲೇಜು ಇವತ್ತು ಟೋಟಲ್ ನಾವು ಓಡಿಸಿರೋದು ಐನೂರ ನಲ್ವತ್ತು ಕಿಲೋಮೀಟ್ರು.
ಸೊ ಟ್ರಿಪ್ ಝೀರೋ ಆಗೋಯ್ತು, ಲಾಂಗ್ ಪ್ರೆಸ್ ಮಾಡ್ಬಿಟ್ಟೆ. ಬಟ್ ತರ್ಟಿ ತ್ರೀ ತೋರಿಸ್ತಾ ಇದೆ. ಐನೂರ ನಲ್ವತ್ತು ಕಿಲೋಮೀಟ್ರ್, ಐನೂರ ಮೂವತ್ತು ಕಿಲೋಮೀಟ್ರಲ್ಲಿ thirty three mileage. Tank to ಟ್ಯಾಂಕಲ್ಲಿ ಮೂವತ್ತೊಂದು ಕೊಟ್ಟಿದೆ. Almost speed one ten, one twenty, uphill down hill ಎಲ್ಲ ಇತ್ತು ಸ್ನೇಹಿತರೆ. ಭಾರಿ ಖುಷಿಯಾಗಿದೆ ನನಗಂತೂ. ಯಪ್ಪ, ನೀವೇನಾದರೂ ಮೈಲೇಜ್ ಕನ್ಸಿಡ್ರ್ ಮಾಡಿ ಈ ಗಾಡಿ ಬೇಡ ಅನ್ನಂಗೆ ಇಲ್ಲ. ಓಕೆ, ಈ ಬೇರೆ ಕಂಪ್ನಿ ಗಾಡಿಗಳು ಏನಾಗ್ಬಿಟ್ಟಿದೆ ಅಂದರೆ, ಈಗ two fifty two hundred C ಸಿಲಿ ಇಪ್ಪತ್ತೇಳು ಇಪ್ಪತ್ತಾರು ಹಂಗೆ ಮೈಲೇಜ್ ಬರ್ತದೆ. ಅಂಥದ್ರಲ್ಲಿ ಫೋರ್ ಫಿಫ್ಟಿ ಸಿ ಸಿ ಗಾಡಿ ಗುರು, ಆಲ್ಮೋಸ್ಟ್ ಫುಲ್ ರೆವಿಂಗಲ್ಲಿ ಇಟ್ಟಿದ್ದೀನಿ, ಮೂವತ್ತು ಪ್ಲಸ್ ಬರುತ್ತೆ ಮೈಲೇಜ್ ಅಂದರೆ ಹೈವೇಸಲ್ಲಿ, which is great. Thank you Royal Enfield ಅಂತ ಹೇಳ್ಬೇಕು. ಬಟ್ ಸಿಟೀಲಿ ಆಬ್ವಿಯಸ್ಲಿ ಕಮ್ಮಿ ಕೊಡುತ್ತೆ, ಬಟ್ ಸಿಟಿಲೇನು ಅಷ್ಟು ನಾನು ಗಾಡಿ ಓಡಿಸಲ್ಲ. ನನಗಂತೂ ವೆರಿ ವೆರಿ ಹ್ಯಾಪಿ. ಅಯ್ಯೋ ದೇವ್ರೆ, ಇನ್ನೇನು ಮನೆಗೆ ರೀಚ್ ಆಗೋ ಟೈಮಲ್ಲಿ ಪಂಚರ್ ಬಿದ್ದಿದೆ. ಇಷ್ಟು ದೂರ ಬಂದಿದ್ದೀನಿ, ಅದು ಎಲ್ಲಿ ಬಿದ್ದಿದೆ ಗೊತ್ತಿಲ್ಲ. ಹೇಳ್ತಾ ಇದ್ದೆ ಸಿಯೇಟರ್ಸ್ ಕತೆ ಗೊತ್ತಿಲ್ಲ ಅಂತ, ದೊಡ್ಡದಾಗಿ ಬಿದ್ದಂಗಿದೆ ಗುರು. ನೋಡೋಣ, ಇಲ್ಲೇ ಒಂದು ಪಂಚರ್ ಶಾಪ್ ಇದೆಯಂತೆ, ಹೋಗಿ ಚೆಕ್ ಮಾಡಿಸ್ತೀನಿ. ನೋಡಿ, ದೇವ್ರ ದಯ, ಇಲ್ಲೇ ಪಂಚರ್ ಆಗಿತ್ತು, ಪಕ್ಕದಲ್ಲೇ ಪಂಚರ್ ಶಾಪ್ ಸಿಕ್ತು. ಅಯ್ಯೋ ಅಮ್ಮ, ಇಲ್ಲಿ ಐನೂರು ಕಿಲೋಮೀಟ್ರ್ ಹೊಡೆದಿದ್ದೀನಿ, ಅಲ್ಲಿ ತನಕ ಗೊತ್ತಾಗಿಲ್ಲ. ಆಲ್ಮೋಸ್ಟ್ ಬಿಡದಿ ರೀಚ್ ಆಗಿ ಇಲ್ಲೇ ಬಂದ್ವಿ.
वन पंचर ಮುನ್ನೂರು ರೂಪಾಯಿ.
ಪಾಪ ಅವ್ರಿಗೆ ಡೌಟು ಟ್ಯೂಬ್ಲೆಸ್ ಇಲ್ವಾ ಅಂತ, ಯಾಕಂದರೆ ಇದು ಸ್ಪೋಕ್ಸ್ ಇದೆಯಲ್ಲ, ಅದರಿಂದ ಅವರು ಇದು ಟ್ಯೂಬ್ಲೆಸ್ ಅಲ್ಲ ಅಂತ ಅಂತಿದ್ದಾರೆ. ಸೊ ಬಟ್ ಅದೇ ಏರಾಕ ಏರಾಕ ಸ್ವಲ್ಪ ಕಷ್ಟ.
मुझे तो अभी डाउट है कि, कि ट्यूबलेस ना हो।
हाँ
डाउट है ट्यूबलेस ना।
हाँ, वो क्रॉस जैसा आता है।
हाँ, ट्यूबलेस लिख के है Tyr पे,
हाँ, ट्यूबलेस ही है।
लिख के हो ना।
हाँ, ये स्पोक्स में ट्यूबलेस आता है, ये बाइक वैसा ही। वो किधर गया वो मेटल पीस दिखाओ भैया एक बार। ये ಅಪ್ಪ ಇತ್ನ ಬಡ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದು. ನನಗೆ ಅನ್ಸುತ್ತೆ ಬಂಡೀಪುರ ಎಲ್ಲ ಬಿದ್ದಿರ್ಬೇಕಿದು. ಆಲ್ಮೋಸ್ಟ್ ಒಂದು ಐವತ್ತು ಕಿಲೋಮೀಟ್ರಿಂದ ರೈಟಿಗೆ ಫುಲ್ ಆಗ್ತಿತ್ತು. ಸೊ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motor Simple Suddi. Take care.